Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಇವತ್ತು ಬಂದು ಮ್, ಮಂಗಳವಾರ, ಮಂಗಳವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಟೈಮ್ ಬಂದು ಆರು ಕಾಲಾಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ನೈಟ್ ಫುಲ್ಲು ಮಳೆ ಅಂದರೆ ಸಖತ್ತು ಮಳೆ, ಕರೆಂಟೇ ಇರಲಿಲ್ಲ, ಅಷ್ಟು ಮಳೆ ಬಂದುಬಿಡ್ತು. ಇನ್ನು ಸುಮಾರು ಒಂದು ನೈಟ್ ಹನ್ನೊಂದುವರೆಯಿಂದ ಸ್ಟಾರ್ಟ್ ಆಗಿ ಬೆಳಗ್ಗೆ ಬೆಳಗಿನ ಜಾವ ಆದರೂ ಕೂಡ ಮಳೆನೇ ಬಿಟ್ಟಿರಲಿಲ್ಲ. ಇವಾಗಲೂ ಅಷ್ಟೇ ಫುಲ್ಲು ಮೋಡ ಅಂದರೆ ಸಖತ್ತು ಮೋಡ. ಆ, ಏನೋ ಇವತ್ತು ಇವತ್ತು ಅಂದರೆ ದಿನ ಪೂರ್ತಿ ಮಳೆ ಇಟ್ಕೊಳ್ತತೇನೆ ಅಂತ ಅಂದ್ಕೊಂಡ್ಬಿಟ್ಟಿದ್ವು, ಅಷ್ಟು ಮಳೆ ಬಂತು. ಚೆನ್ನಾಗಿ ಬಂತು ಮಳೆ ಮಾತ್ರ. ಇಷ್ಟು ದಿನ ಫುಲ್ಲು ಗ್ಯಾಪ್ ಕೊಟ್ಬಿಟ್ಟಿತ್ತು, ಮಳೆನೇ ಇರಲಿಲ್ಲ. ಮೋಡ ಆಗ್ತಿತ್ತು, ಹೋಗ್ತಾಯಿತ್ತು ಅಷ್ಟೇ. ಮಳೆ ಅಂತೂ ಬಂದೇ ಬ- ಬಂದೇ ಇರಲಿಲ್ಲ. ಅದಕ್ಕೋಸ್ಕರ ಇವಾಗ ಸ್ಟಾರ್ಟ್ ಆಗಿದೆ ಮತ್ತೆ ನೈಟಿಂದ. ಇನ್ನು ಬೆಳಗಿನ ಜಾವ ಆದರೂ ಕೂಡ ಬಿಟ್ಟೇ ಇಲ್ಲ. ಇನ್ನು ಚಿಕ್ಕಮ್ಮ ಕೂಡ ಕೆಲ್ಸಕ್ಕೆ ಹೆಂಗಪ್ಪ ಮಾಡೋದು ಅಂತ ಹೇಳ್ಬಿಟ್ಟು ಇನ್ನು ಸಾಂಬಾರು ಮಾಡಿಡೋಣ ಅಂತ ಹೇಳ್ಬಿಟ್ಟು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅರ್ಜೆಂಟಿಗೆ ಶೇಂಗಾ ಬೀಜ ಇರಲಿಲ್ಲ, ಖಾಲಿಯಾಗಿತ್ತು ಅನ್ಸುತ್ತೆ. ಮತ್ತು ಮ ಸ್ವಲ್ಪ ಕಡಲೆಕಾಯಿ ಇತ್ತಲ್ಲ, ಅದೆಲ್ಲ ಸುಳ್ಕೊತಾ ಇದ್ದಾರೆ. ಇನ್ನು ನಮ್ಮ ಗುಂಡ ಕೂಡ ಮಲ್ಕೊಂಡಿದ್ದ, ಇನ್ನು ಎದ್ದಿರಲಿಲ್ಲ ಅವನು ಕೂಡ. ಇವಾಗ ಮಳೆ ಬಂದ್ರಂತೂ ಗೊತ್ತಲ್ಲ ವೆದರ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಚಳಿ ಅಂತ ಅನಿಸ್ತಾ ಇರುತ್ತೆ, ಇನ್ನು ಬೆಚ್ಚಗೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಿ ನೋಡ್ಬೋದು, ನೀರೆಲ್ಲ ಹಂಗೆ ಒಳಗಡೆನೆ ಬಂದ್ಬಿಡುತ್ತೆ. ನೈಟು ಟಬ್ ಇಟ್ಟಿದ್ದೆ, ಎದ್ಬಿಟ್ಟು ಆ, ಎ- ಮತ್ತೆ ಎಲ್ಲೆಲ್ಲಿ ಸೋರುತ್ತೆ ಅಂತ ಹೇಳ್ಬಿಟ್ಟು ನೀಟಾಗೆಲ್ಲ ಟಬ್ ಇಟ್ಟು ಮತ್ತು ಮ್ಯಾಟೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹಂಗೆ ಇದು ಮಾಡಿಕೊಂಡು ಮಲ್ಕೊಂಡಿದ್ವಿ. ಸಖತ್ತು ಮಳೆ, ಎಷ್ಟೊತ್ತಾದ್ರೂ ಕೂಡ ನಿದ್ದೆನೇ ಬರಿಲ್ಲ. ಹೇಳ್ಬೇಕಂದ್ರೆ ನೈಟ್ ಫುಲ್ಲು ಸರಿಯಾಗಿ ನಿದ್ದೆನೇ ಇಲ್ಲ, ಅಷ್ಟು ಮಳೆ. ಇನ್ನು ಎಲ್ಲ ಕೂಡ ಸೋರುತ್ತೆ ಮಳೆ ಬಂದರೆ. ಇನ್ನು ಗುಡ್ಡನ ಮಲಗಿಸ್ಕೊಂಡ್ಬಿಟ್ಟು ಇನ್ನು ಪಾತ್ರೆ ಮತ್ತು ಇಲ್ಲ ಟಬ್ಬು ಏನಾನ ಇಟ್ಕೊಂಡು ಸುಮ್ಮನೆ ಹಂಗೆ ಫೋನ್ ನೋಡಿಕೊಂಡು ಎಚ್ಚರಿಕೆಯಾಗೇ ಇದ್ದೆ. ಮಲಗಲಿಲ್ಲ ನಾನು, ಸರಿಯಾಗಿ ನಿದ್ದೆನೇ ಮಾಡಲಿಲ್ಲ. ಇನ್ನು ಟೀ ಕೂಡ ಕುಡಿದ್ಬಿಟ್ಟು ಇನ್ನು ಅಡುಗೆ ಕೆಲಸ ಇಲ್ಲ. ಚಿಕ್ಕಮ್ಮ ಸ್ವಲ್ಪ ಮಳೆ ಬಿಡ್ತು, ಇನ್ನು ಬಿಟ್ಟ ತಕ್ಷಣ ಈರುಳ್ಳಿ ನೆನ್ನೆ ಈರುಳ್ಳಿ ಕೊಯ್ಯಕ್ಕೆ ಹೋಗಿದ್ರಲ್ವ, ಇನ್ನು ಅರ್ಧ ಹಂಗೆ ಬಿಟ್ಟು ಬಂದಿದ್ರಂತೆ. ನೈಟ್ ಫುಲ್ಲು ಬೇರೆ ಮಳೆ ಬಂದಿತ್ತ, ಬೆಳಗ್ಗೆ ಕೂಡ ಮಳೆ ಬಿಟ್ಟಿರಲಿಲ್ಲ. ಮತ್ತೆ ಸ್ವಲ್ಪ ಹಂಗೆ ವರ್ಕ್ ಕೊಡ್ತು, ಅದಕ್ಕೆ ಹೋಗ್ಬಿಟ್ಟು ಮುಗಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹಂಗೆ ಹೋಗಿದ್ರು. ಪರವಾಗಿಲ್ಲ, ಸ್ವಲ್ಪ ಬಿಸಿಲು ಬಂತು ಆಮೇಲೆ ಟೈಮ್ ಆಗ್ತಾ ಆಗ್ತಾ. ಇನ್ನು ನಾನು ಮೊನ್ನೆ ಬಟ್ಟೆ ಒಗ್ದು ಹಾಕಿದ್ನಲ್ವ, ಅವು ಕೂಡ ಸರಿಯಾಗಿ ಒಣಗಿರ್ಲಿಲ್ಲ. ಇನ್ನು ಮೊನ್ನೆ ಬಟ್ಟೆ ಮತ್ತು ಸ್ವಲ್ಪ ಗಂಟು ಕಟ್ಟಿಟ್ಟಿದ್ದೆ, ಆ ಬಟ್ಟೆ ಎಲ್ಲ ಕೂಡ ಚೆನ್ನಾಗಿ ಬಿಸಿಲು ಬಂತು ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ಮಂಚ ಇಟ್ಬಿಟ್ಟು ಮಂಚದ ಮೇಲೆ ಹಾಕ್ಬಿಟ್ಟೆ, ಚೆನ್ನಾಗೆಲ್ಲ ಒಣಕೊಳ್ಳಿ ಅಂತ ಹೇಳ್ಬಿಟ್ಟು. ಇನ್ನು ಈ ಕಡೆ ಬಂದು ಪಾತ್ರೆ ಕೂಡ ತೊಳೆದಿರ್ಲಿಲ್ಲ ನೈಟು, ಮಳೆ ಇಟ್ಕೊಂಡಿರೋದ್ರಿಂದ ನೈಟ್ ಪಾತ್ರೆ ಕೂಡ ಹಂಗೆ ಇದ್ದು ತೊಳೆದಿರ್ಲಿಲ್ಲ. ಅವನು ಕೂಡ ಎಲ್ಲ ಹಾಕೊಂಡ್ಬಿಟ್ಟು ಇವಾಗೆಲ್ಲ ತೊಳಿತಾ ಇದ್ದೀನಿ. ಇನ್ನು ಚಿಕ್ಕಮ್ಮ ಬೆಳಗ್ಗೆ ಆ, ಹೀರೆಕಾಯಿ ಮತ್ತು ಹುಳಿ ಮೊಳಕೆ ಕಾಳು ಹಾಕ್ಬಿಟ್ಟು ಸಾಂಬಾರು ಮಾಡೋಗಿತ್ತು, ಬಿಸಿ ಮುದ್ದೆ ಮಾಡಿ ಕೂಡ ಹೋಗಿತ್ತು. ಇನ್ನು ಅದಕ್ಕಾಗಿ ಅಡುಗೆ ಕೆಲಸ ಕೂಡ ಇರಲಿಲ್ಲ. ಇನ್ನು ಸಂಜೆಗೆ ಏನಾದರೂ ಮಾಡೋಣ ಅಂತ ಹೇಳಿ ಇನ್ನು ಸುಮ್ಮನೆ ಆದೆ. ಆ, ಸಾಂಬಾರು ಎಲ್ಲ ಸ್ವಲ್ಪ ಜಾಸ್ತಿ ಮಾಡೋಗಿತ್ತು. ಆ, ಇನ್ನು ನೈಟ್ ಕೂಡ ಸ್ವಲ್ಪ ಅನ್ನ ಹಂಗೆ ಮಿಕ್ಕಿತ್ತು, ಅದೇ ಸರಿ ಹೋಗುತ್ತೆ ಬಿಡಿ, ಇನ್ನೇನು ಬಿಸಿ ಮಾಡ್ಕೊಡೋಣ ಅಂತ ಹೇಳಿ ಇನ್ನು ಅದನ್ನೇ ಸ್ವಲ್ಪ ಊಟ ಮಾಡಿದ್ವಿ. ಆ, ಇನ್ನು ಊಟ ಆಗಿರಲಿಲ್ಲ, ಫಸ್ಟ್ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ನಿಧಾನ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಫಸ್ಟ್ ಕೆಲಸ ಮಾಡ್ಕೊತಾ ಇದ್ದೀನಿ. ಏನೇ ಹೇಳಿ ಆ, ತುಂಬ ಕೆಲಸ ಇದ್ದಾಗ ಕೆಲಸ ಎಲ್ಲ ಬಿಟ್ಟು ಊಟ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೆ ಮನ್ಸು ಬರಲ್ಲ. ತುಂಬ ಜನ ಹೆಣ್ಮಕ್ಳಿಗೆ ಇದೇ ಅಭ್ಯಾಸ ಆಗಿರುತ್ತೆ ಕೆಲವ್ರಿಗೆ. ಕೆಲವರೆಲ್ಲ ಟೈಮ್ ಟು ಟೈಮು ಊಟ ಮಾಡ್ತಾ ಇರ್ತಾರೆ, ಕೆಲವರಂತೂ ಊಟನೇ ಮಾಡಲ್ಲ ಸರಿಯಾಗಿ. ಇನ್ನು ಬೆಳಗ್ಗೆ ಸ್ವಲ್ಪ ಟೀ ಏನಾದರೂ ಮಾಡ್ಕೊಂಡು ಕುಡಿದ್ಬಿಟ್ಟು ಇನ್ನು ಅವಾಗಿಂದ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಕೂಡ ಊಟ ಮಾಡಲ್ಲ. ಫಸ್ಟು ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತೇಳ್ಬಿಟ್ಟು ತುಂಬ ಜನ ಹೆಣ್ಮಕ್ಳನ್ನ ಎಷ್ಟೋ ಜನ ನೋಡಿದ್ದೀನಿ. ಒಬ್ರು ಇಬ್ರು ಅಂತೆಲ್ಲ ಲೆಕ್ಕನೇ ಇಲ್ಲ, ಎಲ್ಲರೂ ಕೂಡ ಆಲ್ಮೋಸ್ಟ್ ಒಂದು ಕಾಲು ಭಾಗ, ಒಂದು ಕಾಲು ಪರ್ಸೆಂಟ್ ಜನ ಹಂಗೆ ಇರ್ತಾರೆ. ಹಳ್ಳಿ ಕ ಮೇನಾಗಿ ಹಳ್ಳಿ ಕಡೆ ಅಂತೂ ಇನ್ನು ಟೈಮ್ ಸರಿಯಾಗಿ ಊಟ ಮಾಡೋದಿಲ್ಲ ಕೆಲವರೆಲ್ಲ ಹೇಳ್ಬೇಕಂದ್ರೆ. ಇನ್ನು ಬೆಳಗ್ಗೆ ಟೀ ಅದು ಕುಡ್ಕೊಂಬಿಟ್ಟು ಹಂಗೆ ಸ್ವಲ್ಪ ಇದ್ಬಿಡ್ತಾರೆ. ಅವ್ರಿಗೇನು ಬೇಗ ಕೆಲಸ ಆಗಬೇಕಷ್ಟೆ ಮೇನು. ಕೆಲಸ ಎಲ್ಲ ಆದಮೇಲೆ ನಿಧಾನ ಕೂತ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಎಷ್ಟೇ ಹೊಟ್ಟೆ ಹಸ್ವಾದ್ರೂ ಕೂಡ ಫಸ್ಟ್ ಕೆಲಸ ಮುಗಿಸ್ಬೇಕಂತೇಳಿ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತಾರೆ. ಅದೇ ಥರನೇ ಇನ್ನು ಕಣ್ಮುಂದೆ ಕೆಲಸ ಇದ್ದಾಗ ಹೊಟ್ಟೆ ಕೂಡ ಒಂದೊಂದು ಸತಿ ಹಸ್ವಾಗಲ್ಲ, ಫಸ್ಟ್ ಕೆಲಸ ಮುಗಿಸಿದ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಡುತ್ತೆ. ಇನ್ನು ನಮ್ಮ ಗುಂಡನ್ ಕೂಡ ಅಂಗನವಾಡಿಗೆ ಕಳಿಸಿದ್ದೆ ಅವನ ಬೆಳಗ್ಗೆನೆ ಒಂದು ಒಂಬತ್ತುವರೆಗೆ ಹಂಗೆ ಕಳಿಸ್ಬಿಟ್ಟಿದೆ. ಇನ್ನು ಹೆಲ್ಪರ್ ಅಕ್ಕ ಬಂದು ಕರ್ಕೊಂಡು ಹೋಗ್ತಾರೆ. ಒಂಬತ್ತುವರೆ ಅಷ್ಟೊತ್ತಿಗೆ ಅವ್ನಿಗೆ ಊಟ ಮಾಡಿಸ್ಬಿಟ್ಟು ಇನ್ನು ರೆಡಿ ಮಾಡಿಸಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಒಂದು ಸ್ವಲ್ಪ ಹೊತ್ತು ಇರ್ತಾನೆ, ಒಂದು ಹನ್ನೆರಡು ಗಂಟೆ ಹನ್ನೆರಡುವರೆವರೆಗೂ ಇರ್ತಾನೆ. ಇಲ್ಲ ಒಂದೊಂದು ದಿನ ಹನ್ನೊಂದು ಗಂಟೆ ಹನ್ನೊಂದುವರೆಗೆಲ್ಲ ಬಂದ್ಬಿಡ್ತಾನೆ ಮನೆಗೆ ವಾಪಸ್ಸು. ಜಾಸ್ತಿ ಅಳೋದಂಗೆಲ್ಲ ಮಾಡ್ತಾ ಇರ್ತಾನೆ. ಅವರು ಕೂಡ ಸುಧಾರಿಸಿ ಸುಧಾರಿಸಿ ಇಟ್ಕೊತಾರೆ, ಇಟ್ಕೊಳೋ ಟೈಮ್ ಅಷ್ಟು. ಆಮೇಲೆ ಒಬ್ರು ನೋಡ್ಬಿಟ್ಟು ಒಬ್ರನ್ನ ತುಂಬ ಅತ್ತು ಬಿಡ್ತಾರೆ ಮಕ್ಕಳೆಲ್ಲ ಕೂಡ. ಅದಕ್ಕೆ ಅವ್ರಿಗೆ ಇದು ಮಾಡೋಕ್ಕಾಗಲ್ಲ, ಮತ್ತೆ ದುಃಖಿಸ್ಕೊಂಡು ದುಃಖಿಸ್ಕೊಂಡು ಅಳೋದು, ಉಸಿರು ಕಟ್ಟಿ ಅಳೋದು ಆ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ನಾವು ವಾಪಸ್ ಬಂದು ಕರ್ಕೊಬಂದು ಬಿಟ್ಟು ಹೋಗ್ತಾರೆ. ಅಟ್ಲೀಸ್ಟ್ ಸಾಕು, ಒಂದು ಎರಡು ಅವರ್ ಮೂರು ಅವರ್ ಹಂಗೆ ಇದ್ದು ಬಂದ್ರೂ ಸಾಕು, ದಿನ ಹಂಗೆ ಅಭ್ಯಾಸ ಆಗಲಿ ಅಂತ ಹೇಳ್ಬಿಟ್ಟು ಇನ್ನು ನಾನು ಕಳಿಸ್ತಾ ಇದ್ದೀನಿ ಡೈಲಿ. ಇನ್ನು ಊಟ ಎಲ್ಲ ಆಯಿತು. ಇನ್ನು ಊಟ ಎಲ್ಲ ಆದಮೇಲೆ ಸುಮಾರು ಒಂದು ಗಂಟೆ ಆಗಿತ್ತು ಟೈಮು. ಇನ್ನು ನಮ್ಮ ಗುಂಡ ಕೂಡ ಬಂದಿದ್ದ, ಹನ್ನೆರಡುವರೆಗೆ ಬಂದ ಅವನು ಇವತ್ತು. ಇನ್ನು ಹಂಗೆ ಜೋ ಬಂದ ತಕ್ಷಣ ನಮ್ಮ ಜೋಲಿ ಅಂದ. ಇನ್ನು ಪಕ್ಕ ಟೈಮಿಂಗ್ಸು ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಮಲ್ಕೊಂಡ್ಬಿಡ್ತಾನೆ ಮನೇಲಿದ್ರು ಕೂಡ ಅಷ್ಟೇ. ಇಲ್ಲ ಯಾರಾದರೂ ಆಟ ಆಡೋದಕ್ಕೆ ಅಂದರೆ ನಮ್ಮ ತಂಗಿ ಮಕ್ಕಳಿದ್ದಾಗ ಅವ್ರ ಜೊತೆಗೆ ಆಟ ಆಡ್ಕೊತ ಸ್ವಲ್ಪ ಲೇಟಾಗಿ ಮಲಗ್ತಾನೆ, ಬೇಗ ಮಲಗೋದಿಲ್ಲ. ಹಂಗೆ ಅಭ್ಯಾಸ ಆಗಿರುತ್ತಲ್ಲ. ಇನ್ನು ಆಗಲೇ ಅಲ್ಲಿಂದ ಬಂದ ತಕ್ಷಣವೇ ಜೋಲಿ ಜೋಲಿ ಅಂತಿರ್ತಾನೆ. ಇನ್ನು ಬಂದ ತಕ್ಷಣನೇ ಸ್ವಲ್ಪ ನೀರು ಕುಡಿಸ್ಬಿಟ್ಟು ಊಟ ಮಾಡ್ತೀಯಾ ಅಂದೆ. ಹ್ಞೂ ಊಟ ಮಾಡ್ತೀನಿ ಅಂತಂದು ಸ್ವಲ್ಪ ಮುದ್ದೆ ತಿನ್ನಿಸ್ಬಿಟ್ಟು ಇನ್ನು ಹಂಗೆ ಮಲಗಿಸ್ದೆ. ಇನ್ನು ಫುಲ್ಲು ಬಿಸಿಲು ಅಂದರೆ ಸಖತ್ತು ಬಿಸಿಲು ಬಂದುಬಿಡ್ತು. ಮಧ್ಯಾಹ್ನದಿಂದಂತೂ ಸಂಜೆವರೆಗೂ ಸ್ವಲ್ಪ ಜಾಸ್ತಿ ಬಿಸಿಲು ಬಂತು. ಇನ್ನು ಬಟ್ಟೆ ಕೂಡ ಸ್ವಲ್ಪ ಚೆನ್ನಾಗಿ ಒಣಗ್ಬಿಟ್ಟಿದ್ವು ಎಲ್ಲನೂ. ಇನ್ನು ಜಾಸ್ತಿ ಹೊತ್ತು ಬಿಡೋದು ಬೇಡ ಅಂತೇಳ್ಬಿಟ್ಟು ಇನ್ನು ಎಲ್ಲ ತೊಗೊಂಬಂದು ಇವಾಗ ಫೋಲ್ಡ್ ಮಾಡಿ ಎಲ್ಲ ನೀಟಾಗಿ ಇಡ್ತಾ ಇದ್ದೀನಿ. ಇನ್ನು ಚಿಕ್ಕಮ್ಮರ ಬಟ್ಟೆ ಕೂಡ ಇದ್ವು ಇದ್ರಲ್ಲಿ ಸ್ವಲ್ಪ. ಇನ್ನು ಚಿಕ್ಕಮ್ಮರ ಬಟ್ಟೆ ಮತ್ತು ನಮ್ಮ ಬಟ್ಟೆ ಎಲ್ಲ ಸ್ವಲ್ಪ ಡಿವೈಡ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಬಟ್ಟೆ ಕೂಡ ಜಾಸ್ತಿ ಇದ್ವು. ನಮ್ಮ ಗುಂಡನ ಬಟ್ಟೆದೆಲ್ಲ ಕೂಡ ಒಂದು ಗಂಟು ಕಟ್ಟಿ ಇಟ್ಟಿದ್ದೆ, ಅದನ್ನು ಕೂಡ ಎಲ್ಲ ನೀಟಾಗಿ ಬಿಸಿಲಿಗೆ ಹಾಕಿದ್ದೆ. ಮತ್ತು ಅಲ್ಲಿ ಹಾಕ್ಬಿಟ್ಟು ಇದಾಗುತ್ತೆ ಅಂತ. ಕೆಳಗಡೆ ಮಂಚ ಇದೆ ಅಲ್ವಾ, ಮಂಚದ ಕೆಳಗಡೆ ಕಬೋರ್ಡ್ ಇಟ್ಟಿದ್ದೀನಿ, ಅಂದರೆ ದಿವಾನ್ ಕಾಟ್ ಇಟ್ಟಿದ್ದೀನಿ, ಅದರೊಳಗೆಲ್ಲ ಬಟ್ಟೆ ಇಟ್ಕೊಂಡಿದ್ದೀನಿ. ಅದು ಒಂದು ಸತಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನೊಂದು ಸತಿ ಎಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೀನಲ್ಲ, ಅವೆಲ್ಲ ಕೂಡ ನೀಟಾಗಿ ಜೋಡಿಸ್ಬೇಕು. ಜೋಡ್ಸೋಣ ಅಂದ್ಕೊತೀನಿ, ಮತ್ತು ಅದು ಎಲ್ಲ ನೋಡ್ ನೋಡ್ತಾ ಇದ್ದರೆ ಜೋಡ್ಸೋಕ್ಕೆ ಮನ್ಸು ಬರೋಲ್ಲ. ಸುಮ್ಮನೆ ಗಂಟು ಕಟ್ಟಿ ಸೈಡ್ಗೆ ಎತ್ತಿಟ್ಬಿಡೋಣ, ಬೇಗ ಸಿಗ್ತವ ಅನ್ನೋ ಅಷ್ಟು ಇದಾಗ್ಬಿಡುತ್ತೆ. ಅದಕ್ಕೆ ಎಲ್ಲ ಒಂದಿನ ನಾಳೆ ನಾಳೆದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ಮಡಚಿ ಇಟ್ಬಿಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ನೋಡ್ಬೇಕು ಹೆಂಗಾಗುತ್ತೋ ಗೊತ್ತಿಲ್ಲ, ಒಂದೊಂದ್ಸರಿ ಅದೇ ಥರನೇ ಆಗ್ತಾ ಇರುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಇನ್ನು ಚಿಕ್ಕಮ್ಮರ್ದು ಅಷ್ಟೇ, ಇನ್ನು ಚಿಕ್ಕಮ್ಮರ್ದು ಇದಿದೆ ಅಲ್ವಾ, ಅದ್ರಾಗ ಅದ್ರೊಳಕ್ಕೆಲ್ಲ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಬಿಟ್ಟು ಅವ್ರ ಬಟ್ಟೆ ಅವರೆಲ್ಲ ಅಂತೇಳ್ಬಿಟ್ಟು. ನನ್ನ ತಮ್ಮನ ಬಟ್ಟೆ ಕೂಡ ಇದ್ವು, ಅವನು ಕೂಡ ಅಷ್ಟೇ ಸಪ್ರೇಟಾಗೆಲ್ಲ ಫೋಲ್ಡ್ ಮಾಡಿ ಎಲ್ಲ ಎತ್ತಿಡ್ತಾ ಇದ್ದೀನಿ. ಹಿಂಗೆ ಸದ್ಯ ಮಳೆಗಾಲದಲ್ಲಂತೂ ಸ್ವಲ್ಪ ಬಟ್ಟೆ ಒಣಗಿದ್ರಂತೂ ತುಂಬ ಕಷ್ಟ ಆಗುತ್ತೆ, ತುಂಬ ಸ್ಮೆಲ್ ಬಂದುಬಿಡುತ್ತೆ ಅದು ಸರಿಯಾಗಿ ಒಣಗಲಿಲ್ಲ ಅಂತ ಹೇಳ್ಬಿಟ್ರೆ. ಅಟ್ಲೀಸ್ಟ್ ಗಾಳಿ ಬಂದ್ರಂತೂ ಪರವಾಗಿಲ್ಲ, ಹಿಂಗೆ ಗಾಳಿಗಾದರೂ ಸ್ವಲ್ಪ ಆರ್ಕೊಳ್ಳುತ್ತೆ. ಗಾಳಿನೂ ಇಲ್ಲ ಏನೂ ಇಲ್ಲ, ಬರೀ ಮಳೆ ಅಂತಂದರೆ ಒಂದೊಂದು ಸತಿ ಸರಿಯಾಗಿ ಒಣ ಆರೋದೇ ಇಲ್ಲ. ತಣ್ಣಗಿದ್ರಂತೂ ಸ್ಮೆಲ್ ಬೇಗನೆ ಬಂದುಬಿಡುತ್ತೆ. ಇನ್ನು ಅದಕ್ಕೋಸ್ಕರ ಹೆಂಗೋ ಸದ್ಯ ಇವತ್ತು ಸ್ವಲ್ಪ ಬೆಳಗ್ಗೆ ನೈಟೆಲ್ಲ ಮಳೆ ಇಟ್ಕೊಂಡಿತ್ತು, ಬೆಳಗ್ಗೆ ಕೂಡ ಬಿಟ್ಟಿರಲಿಲ್ಲ ಎಷ್ಟೊತ್ತಾದರೂ ಕೂಡ. ಆಮೇಲೆ ಬರ್ತಾ ಬರ್ತಾ ಇನ್ನು ಬಿಸಿಲು ಕೂಡ ಚೆನ್ನಾಗಿ ಬಂತಲ್ಲ, ಅದಕ್ಕೋಸ್ಕರ ಎಲ್ಲ ಕೂಡ ಒಣಗಾಕ್ಸ್ಬಿಟ್ಟೆ ನೀಟಾಗಿ. ಒಣಗಿಸ್ಬಿಟ್ಟು ಇನ್ನು ಎಲ್ಲ ಎತ್ತಿಟ್ಟೆ. ಇವಾಗ ಇದು ಸಂಜೆ ಟೈಮು, ಸುಮಾರು ಮೂರು ಮುಕ್ಕಾಲಾಗಿತ್ತು ಟೈಮು, ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು, ಈ ಥರ ಮಳೆ ಸ್ಟಾರ್ಟ್ ಆದ್ರಂತೂ ಇನ್ನು ಏನು ಕೆಲಸ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬರೀ ಮಳೆ ನೋಡ್ಕೊಂಡೆ ಕುತ್ಕೊಳ್ಳೋಣ ಅನಿಸ್ಬಿಡುತ್ತೆ ಒಂದೊಂದ್ಸತಿ. ಇನ್ನು ಸಂಜೆ ಆಗಿತ್ತು, ಟೈ ಟೀ ಟೀ ಮಾಡ್ಕೊಂಡು ಕುಡ್ದೆ. ಕುಡ್ದ್ಬಿಟ್ಟು ಇನ್ನು ಸ್ವಲ್ಪ ಪಾತ್ರೆ ಇದ್ದು ಎಲ್ಲ ತೊಳ್ದಾಕೋಣ ಅನ್ನೋಷ್ಟರಲ್ಲಿ ಇನ್ನು ಮಳೆ ಕೂಡ ಬಂದುಬಿಡ್ತು. ಎಷ್ಟೊತ್ತಾದರೂ ಬಿಡಲೇ ಇಲ್ಲ. ಆಮೇಲೆ ಸ್ವಲ್ಪ ಲೇಟ್ ಅಂದರೆ ಸ್ವಲ್ಪ ಜೋರಾಗಿ ಬಂದು ಬಂದು ಮತ್ತೆ ಬಿಡ್ತು. ಮತ್ತು ಕುಡಿಯೋ ನೀರು ಕೂಡ ಬಿಟ್ಟಿದ್ರು, ನೀರೆಲ್ಲ ಹಿಡಿದ್ಬಿಟ್ಟು ಇನ್ನು ಚಿಕ್ಕಮ್ಮರ ಡ್ರಮ್ಗೆ ನೀರು ಹಾಕ್ಬೇಕಾಗಿತ್ತು, ಅಲ್ಲೆಲ್ಲ ನೀರು ಹಾಕಿ ಬಂದು ಹಿಂಗೆ ಸ್ವಲ್ಪ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇದ್ವು, ಎಲ್ಲ ಮಾಡ್ಕೊಳೋಷ್ಟೊತ್ತಿಗೆ ಸಂಜೆನೇ ಆಯಿತು. ಇಲ್ಲಿ ನನ್ನ ಮಗ ಏನೋ ಹೇಳ್ತಾ ಇದ್ದಾನೆ, ಮಾಮೂನ ಬೈಕಲ್ಲಿ ಪೆಟ್ರೋಲ್ ಇಲ್ಲ ಸ್ಟಾರ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಮಳೆ ಸ್ಟಾರ್ಟ್ ಆಗಿದೆ ಅಲ್ವ, ಮಳೆ ಬಂದ್ರಂತ ಅವ್ನು ಹಿಡಿಯೋದಕ್ಕೆ ಆಗೋದಿಲ್ಲ. ಮಳೆಯಲ್ಲಿ ಆಗ್ಲೆಲ್ಲ ಹೋಗ್ತಾನೇ ಇರ್ತಾನೆ. ಒಂದೊಂದ್ಸತಿ ಅಂತೂ ಎಳ್ಕೊಬಂದು ಎಳ್ಕೊಬಂದು ಕುಂದ್ರ್ಸೋಕ್ಕೆ ಸಾಕಾಗುತ್ತೆ, ಅಷ್ಟು ಇಷ್ಟ ಅವನಿಗೆ ಮಳೆ ಅಂದರೆ. ಇನ್ನು ನೆಗಡಿ ಆಗ್ಬಿಡುತ್ತೆ ಅನ್ನೋ ಒಂದು ಇದಕ್ಕೋಸ್ಕರ ಜಾಸ್ತಿ ಬಿಡೋದಿಲ್ಲ. ನೋಡಿ ಬರ್ತಾ ಬರ್ತಾ ಎಷ್ಟು ಜೋರಾಗಿ ಬರ್ತಾ ಇದೆ ಮಳೆ ಅಂತೇಳ್ಬಿಟ್ಟು ನೋಡ್ತಾ ಇರ್ಬೋದು ಇಲ್ಲಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇರಿ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಅಂತ ನನಗೆ ತುಂಬ ಮುಖ್ಯ. ನೀವು ಸಪೋರ್ಟ್ ಮಾಡಿದ್ರೇ ಮತ್ತು ನನಗೆ ಮುಂದಕ್ಕೆ ಹೋಗೋದಕ್ಕಾಗೋದು. ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ವಿಡಿಯೋನ ಫುಲ್ಲು ನೋಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ತುಂಬ ಇಂಪಾರ್ಟೆಂಟು, ನೀವು ವಿಡಿಯೋನ ನೋಡಲಿಲ್ಲ ಅಂದರೆ ಮತ್ತೆ ನನಗೆ ತುಂಬ ಕಷ್ಟ ಆಗುತ್ತೆ. ಹಾಗೆ ಕಮೆಂಟ್ ಮಾಡಿ, ಕಮೆಂಟ್ಸ್ ಅಂತೂ ಬರ್ತಾನೆ ಇಲ್ಲ, ಒಂದು ಎರಡು ಕಮೆಂಟ್ಸ್ ಬರ್ತಾ ಇದೆ ಅಷ್ಟೇ. ಸೆಂಟ್ರಲ್ಲಂತೂ ತುಂಬ ಚೆನ್ನಾಗಿ ಕಮೆಂಟ್ ಮಾಡ್ತಾ ಇದ್ರಿ, ಇತ್ತೀಚೆಗೆ ಕಮೆಂಟ್ ಕೂಡ ಮಾಡ್ತಾ ಇಲ್ಲ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್.